ನಾರಾಯಣ.
ಒಳ್ಳೆ ಪಕ್ಕದ ಮನೆ ಕರೆದಾಗ ಉಂಟಪ್ಪ. ನಾರಾಯಣ.
ಹಾಗೆ ಆಯ್ತು ಈಗ.
ಒಳ್ಳೇದು.
ಯಾಕೆ? ಆಡಿದ ಮಾತನ್ನು ನಾನು ನೆರವೇರಿಸಿಕೊಂಡವನಿದ್ದೇನೆ.
ಹೌದೌದೌದು.
ನಿನ್ನಲ್ಲಿ ಹೇಳಿಲ್ವಾ ಶತ್ರುಪ್ರಸೂದನನ್ನ ಕೊಂದು ಕಳಿತೇನೆ ಅಂತ?
ಹೌದೌದೌದು.
ಈಗ ನೋಡ, ಕೊಂದು ಕಳೆದಿದ್ದೇನೆ.
ನಿಜವಾಗಿಯೂ ಸಂತೋಷ ಆಗುತ್ತದೆ. ಫಣಿರ ಎನ್ನುವ ಹಾಗೆ ಹೇಳಲೇಬೇಕು. ಯಾಕೆ ಗೊತ್ತಾ?
ಯಾಕೆ?
ಅಪ್ಪನಾದವನಿಗೆ ತಾನು ಸಾಧನೆ ಮಾಡುವುದಕ್ಕೆ ಸಾಧ್ಯ ಅಸಾಧ್ಯ ಆದಾಗ ಅದೇ ಸಾಧನೆಯನ್ನು ಮಗನಾದವ ಮಾಡಿದಾಗ ಅಪ್ಪನಾದವ ತಾನೇ ಮಾಡಿದಷ್ಟು ಸಂತೋಷದಿಂದ ಎದೊಪ್ಪಿಸ್ತಾನೆ.
ಅದಕ್ಕಾಗಿ
ನನ್ನ ಎದೆ ಉಪ್ಪಿದುದನ್ನು ಯಾವ ಶತ್ರು ಪ್ರಸೂದನನ್ನು ಕೊಲ್ಲುವುದಕ್ಕೆ ನನ್ನಿಂದ ಆಗಲಿಲ್ವೋ ಆ ಕೆಲಸವನ್ನು ನೀನು ಮಾಡಿ ಬಂದಿದ್ದಿ.
ನನಗೊಂದು ಖಿನ್ನತೆ ಮಾರಾಯ.
ಏನು?
ಈ ಸನ್ನಿವೇಶಕ್ಕೆ ಲಕ್ಷ್ಮೀದೇವಿ ಇರಬೇಕಿತ್ತು.
ಅವಳು ಒಳಗಡೆ ಇದ್ದಾಳೆ.
ಆದ್ರೂ ಕರೆಯುವುದು ಬರುವುದಿಲ್ಲ ಅವಳು.
ಗೊತ್ತಾಗಿದೆ ಅವಳಿಗೆ.
ಯಾಕೆ?
ನಾನು ಸೋತ ಎನ್ನುವ ಹಾಗೆ.
ಗೊತ್ತಾಯ್ತಾ?
ಹೌದೌದೌದು.
ಗೊತ್ತಾದ್ರೂ ತೊಂದ್ರೆ.
ತಾನು ಸೋತ ಕಾರಣದಿಂದಲೇ ತೆರೆಯ ಮರೆಗೆ ಅವಳಿದ್ದಾಳೆ. ನಿನ್ನ ಸಾಧನೆಯನ್ನು ನಾನು ಗಮನಿಸುವನಿದ್ದೇನೆ. ಇದುವರೆಗೆ ನಾನು ಯಾವೆಲ್ಲ ಸಾಧನೆ ಮಾಡಿದ್ದೇನೋ, ಎಷ್ಟೆಲ್ಲ ದುಷ್ಟರನ್ನು ಒಂದು ಕಳೆದಿದ್ದೇನೋ, ಅವರನ್ನು ಕೊಲ್ಲುವಂತ ಹೊತ್ತಿಗೆ ನೀನು ಸಹಾಯಕನಾಗಿದ್ದೆ. ಆದ್ರೆ ಇವತ್ತು ಮಾತ್ರ ಹಾಗಲ್ಲ. ಆ ದುಷ್ಟ ಶತ್ರು ಪ್ರಸೂದನ್ನು ನೀನೊಬ್ಬನೇ ನಿನ್ನ ಸಾಮರ್ಥ್ಯದಿಂದ ಕೊಂದು ಬಂದಿದ್ದಿ.
ಒಬ್ಬನೇ
ಆದ್ದರಿಂದ ನಿಜವಾಗಿಯೂ ನಿಜವಾದಂತಹ ಸುದರ್ಶನ ವಿಜಯ ಯಾವುದು ಅಂತ ಕೇಳಿದ್ರೆ ಇವತ್ತಾದ.
ಹೌದಾ? ಈಗ ಸುದರ್ಶನ ಹೋದ ಕಾರಣಕ್ಕಾಗಿಯೇ ಸುದರ್ಶನ ವಿಜಯ.
ಹೌದೌದು.
ಇಲ್ಲದಿದ್ರೆ ನೀನು ಜೊತೆಗಿದ್ದಿದ್ರೆ ನಿನ್ನದ್ದೇ ಯಾವ್ದೊಂದು ಪ್ರಸಂಗ ಆಗ್ತಿತ್ತು.
ಹೌದು, ಇಷ್ಟು ವರ್ಷಕ್ಕೆ ನಿನಗೆ ಸರಿಯಾದ ಅವಕಾಶ ಸಿಗಲಿಲ್ಲ.
ಒಂದು ವಿಜಯ ಆಯ್ತ, ಒಂದು ಇದೇ ಪ್ರಥಮ.
ಆದ್ರೆ ಈ ಸಲ ಮಾತ್ರ ನಿನ್ನನ್ನೇ ನೀನು ಸೃಷ್ಟಿಸಿಕೊಂಡೆ.
ಮತ್ತೆ?
ಕೆಲವು ಸಲ ಅವಕಾಶ ಸಿಗದೇ ಇದ್ದಾಗ ನಾವೇ ಸೃಷ್ಟಿಸಿಕೊಳ್ಳಬೇಕಾಗುತ್ತದೆ.
ಜೀವ ತಳೆದು ಬಂದೆ.
ಹಾಗಾಗಿ ನಿನ್ನ ಸಾಧನೆಯನ್ನು ಗಮನಿಸಿದಂತಹ ನಾನು ಸಂತೋಷದಿಂದ ನಿನಗೊಂದು ಸನ್ಮಾನ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದವ ನಾನು.
ಸನ್ಮಾನ?
ಹೌದಪ್ಪ. ವಿಶ್ವಕರ್ಮ ನೋಡು, ವಿಶ್ವಕರ್ಮದ ವಿಶೇಷವಾದಂತಹ ಸಭಾ ಮಂಟಪವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ.
ಓ, ಅವರಿಗೆಲ್ಲ ಆಜ್ಞೆ ಕೊಟ್ಟಾಯ್ತು.
ಮಾತ್ರ ಅಲ್ಲ, ನನ್ನ ಘನ ಅಧ್ಯಕ್ಷತೆಯಲ್ಲಿ ದೇವಾನು ದೇವತೆಗಳನ್ನೆಲ್ಲ ಕರೆಸಿ ರಂಭಾದಿ ನಾರಿಯರ ಸಂದೋಹವನ್ನು ಸ್ವಾಗತಕ್ಕೆ ಇರಿಸಿ ತುಂಬುರ ನಾರದ ಚಿತ್ರಸೇನರಿಂದ ಗಾನವೈಭವವನ್ನು ಮೆರೆಸಿ ನಿನ್ನನ್ನು ಮೇನೆಯಲ್ಲಿ ಕುಳ್ಳಿರಿಸಿ ಕರೆದುಕೊಂಡು ಬರುವಂತಹ ಹೊತ್ತಿಗೆ ನರ್ತನ ಗೀತನ ಕೀರ್ತನ ಪ್ರಾರ್ಥನಾ ಇದೆಲ್ಲ ನಡೆಯುವಂತಹ ಹೊತ್ತಿಗೆ ಸ್ವಸ್ತಿ ವಾಚನ ಮಾಡುವುದಕ್ಕೆ ಯಾರು?
ಹೊತ್ತಿಗೆ ಯಾರು?
ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಬ್ರಹ್ಮದೇವನ ಸ್ವಸ್ತಿ ವಾಚನ.
ಅವನಿಂದಲೇ.
ಆಮೇಲೆ ನಿನ್ನ ಕೊರಳಿಗೆ ಹಾರ ತುರಾಯಿ ಹಾಕುವ ಯಾರು ಅಂತ ಕೇಳಿದ್ರೆ ಈಶ್ವರ.
ಈಶ್ವರ.
ಈಶ್ವರನ ಕೈಯಿಂದ ನಮ್ಮ ಕೊರಳಿಗೆ ಮಾಲೆ ಬಿತ್ತ, ಮತ್ತೆ ನೀವು ಮೇಲೆ ಹೋದೆ ಅಂತ ಲೆಕ್ಕ.
ನಿಜವಾಗಿ ಈಶ್ವರ ಬರ್ಬೇಕು.
ಹೌದೌದು, ಮಾಲೆ ಹಾಕೋದಿದ್ರೆ ಅವನಿಂದ ಹಾಕ್ಬೇಕು, ಅವನೇ ಹಾಕ್ಬೇಕಾಗ್ತದೆ. ಆಮೇಲೆ ನಿನ್ನ ಸನ್ಮಾನ ಪತ್ರ ಓದುವರು ಯಾರು?
ಸನ್ಮಾನ ಪತ್ರ.
ನಿನ್ನ ಸನ್ಮಾನ ಪತ್ರ ಸಾಮಾನ್ಯರು ಓದಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಗಟ್ಟಿ ಗಟ್ಟಿ ಜನ ಬೇಕು.
ನಮ್ಮಲ್ಲಿ ಬೃಹಸ್ಪತಿ ಆಚಾರ್ಯ ಇದ್ದಾರೆ. ಅವರಿಂದಲೇ ನಿನ್ನ ಸನ್ಮಾನ ಪತ್ರವನ್ನು ವಾಚಿಸುವುದು.
ಅವರೇ ಓದುವುದು.
ಆ ಸುದರ್ಶನ ವಿಜಯ ಎನ್ನುವಂತ ಗೌರವ ಬಿರುದಾವಳಿಗಳೊಂದಿಗೆ ಆಧ್ವರ್ಯ ಸನ್ಮಾನ ಮಾಡಬೇಕು ಅಂತ ನೋಡು, ಆ ಕಡೆ ತಯಾರು ಮಾಡ್ತಾ ಇದ್ದಾರೆ.
ಬೇಡ.
ಎಲ್ಲ ಸಿದ್ಧತೆ ಮಾಡ್ತಾ ಇದ್ದಾರೆ.
ಇಲ್ಲ.
ಉಳಿದವರ ಹಾಗಲ್ಲ. ನೀ ಎಷ್ಟೇ ಗಾಳಿ ಹಾಕಿದ್ರು ನಾ ಮೇಲೆ ಹಾರುವವ ಅಲ್ಲ. ನಿನ್ನ ಸ್ವಭಾವ ನನಗೆ ಗೊತ್ತಿಲ್ವ ಮಾರಾಯ? ನೀನು ಹೊಗಳಿ ಈ ಎದುರಿಗಿದ್ದವನನ್ನ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸುವುದು, ಆಮೇಲೆ ಒಂದೇ ಸಮನೆ ಏಣಿಯನ್ನ ತೆಗೆಯುವುದು, ಅವನು ಕೆಳಗೆ ಬೀಳ್ತಾನೆ.
ಇಲ್ಲಪ್ಪ.
ನಾ ಕೆಳಗೆ ಬೀಳು ಜಾತಿಯವಲ್ಲ.
ನೋಡು, ನೀನ್ ಬೇರೆಯವರ, ಬೇರೆಯವರ.
ನಾ ಬೇರೆವಲ್ಲ.
ನನ್ನ ಜೊತೆಯಲ್ಲೇ ಇದ್ದವ, ಅದು ನನ್ನ ಕೈ ಆಯುಧವಾಗಿಯೇ ಇದ್ದವ. ನಿನಗೆ ನಾನು ಯಾವತ್ತಾದ್ರೂ ಮೋಸ ಮಾಡುವುದಕ್ಕೆ ಸಾಧ್ಯ ಉಂಟೇನೋ? ಆದ್ರೆ ಬೇಸರ ಆಗುವುದೇನು ಕೇಳಿದ್ರೆ, ಮಹತ್ತರವಾದಂತಹ ಸಾಧನೆ ಮಾಡಿದಂತಹ ನೀನು ಇಲ್ಲಿಗೆ ಬಂದಾಗ ಆಗ ಮಾತಾಡಿದಾಗ ಅರಳು ಹುರಿದ ಹಾಗೆ ಪಟ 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 ಮಾತಾಡಬೇಕಿತ್ತು.
ಯಾವ ಹೊತ್ತದಲ್ಲಿ
ಈಗ ಹೆಚ್ಚು ಮಾತಾಡ್ತಾ ಇಲ್ಲಪ್ಪ.
ಹೌದು.
ಸುಮ್ಮನೆ ನಿಂತಿದ್ದಿ, ಮುಖ ಸಿಂಡರಿಸಿಕೊಂಡಿದ್ದಿ, ಕಣ್ಣ ಗೊಂಡೆಗಳು ಕೆಂಪಡರಿ ಹೋಗಿವೆ, ಏನೋ ಕಳ್ಕೊಂಡವರ ಹಾಗೆ ಸುಮ್ಮನೆ ನಿಂತುಕೊಂಡಿದ್ಯಲ್ಲ. ಬಹುಶಃ ನನ್ನಿಂದ ಏನಾದ್ರು ತಪ್ಪಾಯ್ತಾ ಇದೆ. ನನ್ನಿಂದ ಏನಾದ್ರೂ ತಪ್ಪಾದ್ರೆ ನೀನಿಂತ ತಪ್ಪು ಮಾಡಿದ್ದೆ ಅಂತ ಹೇಳ್ಬಿಡು. ನಾನು ನಿನ್ನಲ್ಲಿ ಕ್ಷಮೆ ಕೋರುವುದಕ್ಕೂ ಹಿಂದೆ ಮುಂದೆ ನೋಡುವುದಿಲ್ಲ.
ಛೇ, ನೀ ಯಾವುದಕ್ಕೂ ಹಿಂದೆ ಮುಂದೆ ನೋಡುವುದಿಲ್ಲ ನೀ ಎಷ್ಟೊತ್ತಿಗೆ ಎತ್ತರ ಬೇಕಾದ್ರೆ ಬೆಳೀತಿ, ಎಷ್ಟೊತ್ತಿಗೆ ಸಣ್ಣ ಆಕಾರವನ್ನಾದ್ರೂ ತಾಳ್ತಿ.
ಅಲ್ವಾ? ಬೇಕಾಗ್ತದೆ ಕಾಲ ಪ್ರಭಾವ.
ಬಹಳ ಬುದ್ಧಿವಂತ.
ಕೆಲವು ಸಲ ಏನಾಗ್ತದೆ ಗೊತ್ತುಂಟಾ? ಬಹಳ ಕಾಲ ಮೆರೆದವರು ಮರೆಯಾಗಬೇಕಾಗ್ತದೆ, ತೆರೆಯ ಮರೆಯಾಗಿದ್ದವರು ಬೆಳಕಿಗೆ ಬರ್ಬೇಕಾಗ್ತದೆ.
ಇಲ್ಲಿಯೂ ದೊಡ್ಡ ಸ್ಥಾನಕ್ಕೆ. ಈಗ ತೆರೆಯ ಹಿಂದೆ ಇರುವವರನ್ನೆಲ್ಲ ತಾವು ಬೆಳೆದಿರುವಂತ ತಾವು ಮುಂದೆ ತರ್ತಿದ್ದೇವೆ ಅಂತ ಒಂದೊಂದೇ ಗಳಿಕೆ.
ಅಲ್ಲಲ್ಲ, ನೀ ಮುಂದೆ ಬರ್ತಾ ಇದ್ದಿ, ನಾ ಹಿಂದೆ ಸರಿತಾ ಇದ್ದೇನೆ ಅಂತ ಹೇಳ್ತಾ ಇದ್ದೆ.
ನಾವು ಮುಂದೆ ಬಂದ ಕಾರಣಕ್ಕಾಗಿ ನೀ ಹಿಂದೆ ಸರಿತಾ ಇದ್ದಿ ಅಂತ.
ಇರ್ಲಿ ಬಿಡು, ಮತ್ತೆ ನಮ್ಮೊಳಗೆ ವಾದ ಅಲ್ಲ.
ಬೇಡ, ಬೇಡ, ಬೇಡ.
ನಿನ್ನ ಹತ್ರ ವಾದ ಮಾಡಿ ನನ್ನಲ್ಲಿ ಗೆಲ್ಲಿಕ್ಕೆ ಆಗುದಿಲ್ಲ ಬೇಡ. ನಿನ್ನ ಹತ್ರ ವಾದ ಮಾಡಿ ನನ್ನಲ್ಲಿ ಗೆಲ್ಲಿಕ್ಕೆ ಆಗುದಿಲ್ಲ. ಸುಮ್ಮನೆ ಯಾರ ಹತ್ರ ವಾದ ಮಾಡುವುದು? ಆದ್ದರಿಂದ ಮಗು, ನೀ ಮೊದಲು ಎಲ್ಲಿದ್ದೀಯೋ ಅಲ್ಲೇ ಇರುವುದು ಒಳ್ಳೇದಲ್ವಾ? ಆದ್ದರಿಂದ ಬೇಗ ಬಾ, ನನ್ನ ಕರವನ್ನು ಏರುವ.
ಆಲದೆಲೆಯೊಳು ಮಲಗಿ ಆಲದೆಲೆಯೊಳು ಮಲಗಿ ಆಲದೆಲೆಯೊಳು ಮಲಗಿ ತೇರುವ ಕಾಲ
ಆಗೋ
ತೇರುವ ಕಾಲ ಮಧು ಕೈಟಭರು ಜನಿಸುತ್ತ ನಾಡಿಕೋದ್ಭವನನ್ನು ಪೀಡಿಸಿ ಹಲ ಕೆಲವು ಕಾಲ ಮಧು ಕೈಟಭರು ಜನಿಸುತ್ತ ನಾಳಿಕೋದ್ಭವನನ್ನು ಪೀಡಿಸಿ ಹಲ ಕೆಲವು ಕಾಲ
ಮತ್ತೆ
ಕಾಳಗವ ಎಸಗುತ್ತ ಅವರಲ್ಲಿ ಸೋಲು ನಿನ್ನಯ ಪಾಲಿಗಡಸಲು ಕಾಳಗವನೆಸಗುತ್ತಲವರಲ್ಲಿ ಸೋಲು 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 ನಿನ್ನಯ ಪಾಲಿಗಡಸಲು ಮೇಲೆಯನ್ನನು ಕಳುಗೆ, ಮೇಲೆ ಎನ್ನನು ಕಳುಗೆ ನಾನವರನು ಕರೆದಿಗೆನು. ಮೇಲೆ ಎನ್ನನು ಕಳುಗೆ ನಾನವರನು ಕರೆದಿಗೆನು, ಕರೆದಿಗೆನು, ಕರೆದಿಗೆನು. ಆಲದೆಲೆಯೊಳು ಮಲಗಿ ತೇಲುವ ಕಾಲ
ಶ್ರೀಮನ್ನಾರಾಯಣ.
ಸುದರ್ಶನ.
ಕೊನೆಯಲ್ಲಾಡಿದಂತಹ ಮಾತೇನು? ಎಲ್ಲಿದ್ದೋ ಅಲ್ಲೇ ಹೋಗಿ ಸೇರಿಕೊಳ್ಳಬೇಕು.
ಹೌದು.
ಸೇರಿಕೊಳ್ಳುವುದೇ ಹೌದು ಅಂತಾದ್ರೆ ನಾ ಇಲ್ಲಿಂದ ಯಾಕೆ ಹೊರಗೆ ಹೋಗ್ತಿದ್ದೆ? ನಿನ್ನನ್ನ ಬಿಟ್ಟು ನಾನು ಹೋದೆ ಯಾಕೆ? ನಾನು ಏನು ಹೇಳುವುದನ್ನ ಲೋಕಮುಖಕ್ಕೆ ನಾರ್ತೈಸಬೇಕಿತ್ತು, ಆ ಕಾರಣಕ್ಕಾಗಿ ಹೋದವ.
ಹೊರಗೆ ಹೋದವ ಸಾಧನೆ ಮಾಡಿದ್ದಿ, ಸುಮ್ಮನೆ ಉಳಿಯಲಿಲ್ಲ. ಈಗ ಬಂದು ನಮಗೆ ಸಹಾಯಕನಾಗಿದ್ದಿ. ಆದ್ರಿಂದ ಇನ್ನು ಮುಂದೆ ನೀವು ಹೊರಗೆ ಹೋಗುವುದು ಬೇಡ, ಒಳಗೇ ಇರು ಅಂತ ಹೇಳಿದ್ದು.
ಒಳಗಿರುವುದಿಲ್ಲ ಯಾಕೆ? ಈಗಿನ ಕತೆ ಅಲ್ಲ, ಮೊದಲಿನ ಕಥೆಯನ್ನು ನೆನಪಿಸಿಕೊಳ್ತೇನೆ.
ಯಾವುದು ಹೇಳು?
ಹಿಂದೊಂದು ಸಂದರ್ಭದಲ್ಲಿ ಆಲದ ಎಲೆಯ ಮೇಲೆ ನೀ ಮಲಗಿಕೊಂಡು ತೇಲುತ್ತಾ ಇದ್ದಂತಹ ಸಂದರ್ಭ. ಆಗ ಕಿವಿಯ ಕಿಲ್ಮಿಷದಿಂದ ಮಧುಕೈಟಭರು ಜನಿಸಿದರು. ಅಷ್ಟೇ ಅಲ್ಲ, ಅವರು ಸೃಷ್ಟಿಕರ್ತ ಬ್ರಹ್ಮ ಅವನನ್ನ ಪೀಡಿಸುವುದಕ್ಕೆ ಮುಂದಾದರಂತೆ. ಆಗ ಮಧ್ಯೆ ಹೋದವ ನೀನು 5000 ವರ್ಷಗಳ ಕಾಲ ಮಧು ಕೈಟಭರ ಎದುರಿನಲ್ಲಿ ಹೋರಾಟವನ್ನೆಸಗುವುದಕ್ಕೆ ಮುಂದಾದಿಯಂತೆ. ಪರಿಣಾಮ ಏನಾಯ್ತು?
ಸೋಲಾಯಿತು.
ಸೋಲಾಯಿತು. ವಿಜಯವನ್ನ ಕಂಡವನಲ್ಲ. ಆ ನಂತರದಲ್ಲಿ ಮೇಲೆಯನ್ನನು ಕಳುಹೆ.
ಆಮೇಲೆ ನಿನ್ನನ್ನು ಕಳುಹಿ ಕೊಟ್ಟೆ.
ನನಗಾಜ್ಞೆಯನ್ನು ಕೊಟ್ಟೆ. ಹೋದೆ, ತಕ್ಷಣದಲ್ಲಿ ಮಧು ಕೈಟಭರನ್ನ ಕೊಂದು ಕಳೆದೆ. ಆಗಲೇ ನಿನಗೆ ಸಹಾಯಕ ಆಗಿದ್ದವ.
ನೀ ಮೊದಲಿಂದ ಸಹಾಯ ಮಾಡ್ತಾ ಇದ್ದವ.
ಅಂದಿನಿಂದ ಇಂದಿನವರೆಗೆ ನಾನೇ ಎಲ್ಲ ಕೆಲಸವನ್ನು ಮಾಡಿದ್ದೇನೆ ಹೊರತು ಶ್ರೀಯುತರು ಏನೂ ಮಾಡಿದವರಲ್ಲ. ಆದ್ರೆ ಕೊನೆಯಲ್ಲಿ ಹೆಸರೊಂದು ನಿಮಗೆ ಹೋಯ್ತು ಬಿಟ್ರೆ ನಮಗೇನೂ ಬರಲಿಲ್ಲ. ಆದ್ರೂ ಮೊದಲಿನಿಂದಲೂ ಹೆಸರಿಗಾಗಿ ಕೆಲಸ ಮಾಡಿದವ ಸುದರ್ಶನನಲ್ಲ. ನಾ ಕೆಲಸ ಮಾಡಿದೆ ಯಾಕೆ? ಸ್ವಾಮಿ ನಿಷ್ಠೆ ಇತ್ತು, ಈಗಲೂ ಇದ್ದದ್ದು ಹೌದು. ಅದಕ್ಕಾಗಿ ಶತ್ರುಸೂದನನ್ನು ಕೊಂದು ಕಳೆದಿದ್ದೇನೆ.
ಈ ಹೆಸರು ಬಂತಲ್ಲ ನಿನಗೆ.
ಈಗ ಹೆಸರು ಬಂದ್ರು ನಿನ್ನ ಜೊತೆ ಇರಬೇಕಾದಂತ ಅವಶ್ಯಕತೆ ಇಲ್ಲ.
ಯಾಕೆ ಹೇಳು? ಸುದರ್ಶನನ ಮಹತ್ವವನ್ನ ನೀ ತಿಳಿದುಕೊಂಡಿದ್ದಿ, ಪ್ರತಿಯೊಬ್ಬರೂ ತಿಳಿದುಕೊಂಡಿದ್ದಾರೆ. ಹಾಗಾಗಿ ನನ್ನ ಕಾಯಕ ಏನು? ಲೋಕ ಕಲ್ಯಾಣಕ್ಕಾಗಿ ದುರುಳನನ್ನು ಶಿಕ್ಷಿಸುವುದು ಅದಲ್ವಾ? ಆ ಕಾಯಕವನ್ನು ನಾನು ಮಾಡಿಕೊಂಡಿರ್ತೇನೆ. ಮತ್ತೆ ನೀ ಪರಮ ಸತ್ಯವನ್ನ ಅರಿಯದೇ ಹೋದವ.
ಏನು?
ವಿಷ್ಣುವಿನಿಂದ ಸುದರ್ಶನ ಅಲ್ಲ, ಸುದರ್ಶನನಿಂದ ವಿಷ್ಣು. ಇದು ಪರಮ ಸತ್ಯ. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಏ ಶ್ರೀಹರಿ, ನಿನ್ನ ಜೊತೆ ನಾನಿರುವುದಿಲ್ಲ, ಅವಶ್ಯಕತೆ ಇಲ್ಲ. ನಾನೇ ಶ್ರೇಷ್ಠ.
ಎಲದು ದರ್ಶನ ತಿಳಿದ ನಿನ್ನಯ, ಎಲದು ದರ್ಶನ ತಿಳಿದ ನಿನ್ನಯ ಉಳುವ ದಾನವರನ್ನು ಕರೆದೇಗ ಪರ್ವತಲಗೇರುವುದನ್ನು ನಾನು ಹಿಡಿಪೆ ಕಾಣೆಲ್ಲ.
ಎಲ್ಲ ಸುದರ್ಶನ,
ಏಯ್!
ಇಲ್ಲಿಯವರೆಗೆ ನೀನು ತಯಾರಾದಲ್ಲ. ನಿನ್ನ ಒಳ ತಳ ಏನು ಎನ್ನುವುದು ಚೆನ್ನಾಗಿ ಈಗ ಅರ್ಥ ಆಯಿತು.
ನೀವೆಲ್ಲ ಸೇರಿ ತಯಾರು ಮಾಡಿದ್ರಲ್ಲ.
ಹಾಗಾದ್ರೆ ತನ್ನ ಕಾರಣದಿಂದಲೇ ವಿಷ್ಣುವಿಗೆ ಹೆಸರು, ತಾನಿಲ್ಲದೆ ಇದ್ರೆ ವಿಷ್ಣುವಿಗೆ ಅಸ್ತಿತ್ವವೇ ಇಲ್ಲ ಎನ್ನುವ ಹಾಗೆ ನೀನು ಭಾವಿಸಿದ್ದೀ ಅಂತ ಕಾಣುತ್ತದೆ.
ಇಲ್ಲವೇ ಇಲ್ಲ.
ಈ ಪ್ರಪಂಚದಲ್ಲಿ ಯಾರಿಗೇ ಆದ್ರೂ ಸಹ ತಾನೇ ಶ್ರೇಷ್ಠ ಎನ್ನುವ ಹಾಗಿರಬಾರದು. ತಾನು ಶ್ರೇಷ್ಠ ಎನ್ನುವಂತ ಅಭಿಮಾನ ಇರಬೇಕು. ಆದ್ರೆ ತನಗಿಂತ ಮಿಗಿಲಾದಂತಹ ಶ್ರೇಷ್ಠರು ಪ್ರಪಂಚದಲ್ಲಿ ಯಾರು ಇಲ್ಲವೇ ಇಲ್ಲ. ತನ್ನಿಂದಲೇ ಎಲ್ಲ ಎನ್ನುವಂತಹ ಅಹಂಕಾರದ ಅಗ್ನಿಯನ್ನು ಯಾವ ಕಾಲಕ್ಕೂ ಅಡರಕೂಡದು.
ನನ್ನಿಂದಲೇ ಎಲ್ಲ ಅಂತ ನಾ ಯಾಕೆ ಹೇಳಿದೆ ಗೊತ್ತುಂಟಾ? ಅದು ಸತ್ಯ ಆದ ಕಾರಣಕ್ಕಾಗಿ ಹೇಳಿದ್ದೇನೆ.
ಆದ್ರೆ ಪರಮಸತ್ಯ ನಿನಗೆ ಅರ್ಥ ಆಗಲಿಲ್ಲ.
ಏನಾ?
ಮೊಮ್ಮಗನೊಬ್ಬನು ಅಜ್ಜನ ಹೆಗಲನ್ನೇರಿಕೊಂಡ ಮಾತ್ರಕ್ಕೆ ಅಜ್ಜನಿಗಿಂತ ಎತ್ತರವಾಗಿ ಕಾಣಬಹುದೇ ಹೊರತು ಅಜ್ಜನಷ್ಟು ಪ್ರಾಜ್ಞನಾಗುವುದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ತಂದೆ ತಾಯಿಗಳು ಎಷ್ಟೇ ಸಣ್ಣವರಾದ್ರೂ ಮಕ್ಕಳಿಗಿಂತ ಸಣ್ಣವರಾಗುವುದಿಲ್ಲ. ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ತಂದೆ ತಾಯಿಗಳಿಂತ ದೊಡ್ಡವರಾಗುವುದಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಈ ಪ್ರಪಂಚದಲ್ಲಿ ಹಣ್ಣು ತುಂಬಿದ ಗಿಡವು ಹೇಗೆ ನೆಲಕ್ಕೆ ಬಾಗಿರ್ತದೋ ಹಾಗೆ ಯೋಗ್ಯತೆಯನ್ನು ಹೊಂದಿದವೋ ಯಾವತ್ತೂ ನೆಲಕ್ಕೆ ಬಾಗಿರಬೇಕಾಗ್ತದೆ. ವಿದ್ಯೆಗೆ ವಿನಯವೇ ಭೂಷಣ ಆಗುತ್ತದೆ. ಆದರೆ ನಿನಗೆ ಅರ್ಹತೆ ಉಂಟು, ಆದರೆ ವಿನಯ ಎನ್ನುವುದು ಲವಲೇಶವು ಈ ಹೊತ್ತಿಗೆ ನಾನು ಕಾಣುತ್ತಾ ಇಲ್ಲ.
ಅವಶ್ಯಕತೆ ಇಲ್ವಾ?
ನೀನಿರುವ ಕಾರಣದಿಂದ ನಾನೇ. ನಿನಗೆ ಪರಮಸತ್ಯ ಅರ್ಥ ಆಗ್ಲಿಲ್ಲ. ಯಾಕೆ ಗೊತ್ತಾ?
ಯಾಕೆ?
ಮತ್ಸ್ಯನಿಗಾಗಿ ರೆಕ್ಕೆ ಇರುವುದೇ ಹೊರತು ರೆಕ್ಕೆಯಿಂದಲೇ ಮತ್ಸ್ಯ ಅಲ್ಲ. ಕೂರ್ಮನಿಂದಾಗಿಯೇ ಚಿಪ್ಪು ಹೊರತು ಚಿಪ್ಪು ಇರುವ ಕಾರಣದಿಂದಲೇ ಕೂರ್ಮನಲ್ಲ ಅಲ್ವೇ ಅಲ್ಲ. ಆ ವರಹನಿಗಾಗಿ ಕೋರೆದಾಡೆ ಇರುವುದೇ ಹೊರತು ಕೋರೆದಾಡೆಯಿಂದಲೇ ವರಹನಲ್ಲ. ನೃಸಿಂಹನಿಗಾಗಿ ನಖ ಇರುವುದೇ ಹೊರತು ನಖದಿಂದಲೇ ನೃಸಿಂಹ ಇರುವುದಲ್ವೇ ಅಲ್ಲ. ವಾಮನನಿಗೆ ಪಾದ ಇರುವುದೇ ಹೊರತು ಪಾದದಿಂದಲೇ ವಾಮನ ಇರುವುದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ನೋಡು, ದನಕ್ಕಾಗಿ ಹುಲ್ಲಿರುವುದೇ ಹೊರತು ಹುಲ್ಲಿಗಾಗಿ ದನ ಇರುವುದಲ್ಲ.
ಏನ?
ಆ ತಂದೆಯಿಂದಲೇ ಮಗ ಹುಟ್ಟಬೇಕು ಬಿಟ್ಟರೆ ಮಗನಿಂದಲೇ ಅಪ್ಪ ಹುಟ್ಟುವುದಲ್ಲ. ಮನೆಗೆ ಬಾಗಿಲುಗಳು ಬೇಕು, ಆದ್ರೆ ಬಾಗಿಲುಗಳೇ ಮನೆ ಅಲ್ಲ. ಅನ್ನಕ್ಕೆ ಊಟಕ್ಕೆ ಉಪ್ಪಿನಕಾಯಿ ಬೇಕು, ಆದ್ರೆ ಆ ಉಪ್ಪಿನಕಾಯಿಯ ಊಟ ಆಗುವುದಕ್ಕೆ ಸಾಧ್ಯ ಇಲ್ಲ.
ಇದನ್ನೆಲ್ಲ ನೀ ಇಲ್ಲಿ ಹೇಳುವುದಲ್ಲ, ಭಾಗವತೋತ್ತಮರಲ್ಲಿ ಹೇಳು. ಪರಿಕೀರ್ತನೆ ಮಾಡುವ.
ಇಲ್ಲ, ಅವ್ರಿಗೆ ಹೇಳಬೇಕಾದ ಅಗತ್ಯ ಇಲ್ಲ. ಯಾಕಂದ್ರೆ ಅವರಿಗೆಲ್ಲ ಸತ್ಯ ವಿಷಯ ಗೊತ್ತುಂಟು. ಆದ್ರೆ ನಿನಗೆ ಹಾಗಲ್ಲ. ಯಾವತ್ತು ಕಬ್ಬಿನಿಂದಲೇ ಬೆಲ್ಲ ಆಗಬೇಕು ಬಿಟ್ಟರೆ ಬೆಲ್ಲದಿಂದ ಕಬ್ಬಾಗುವುದಕ್ಕೆ ಸಾಧ್ಯ ಇಲ್ಲ. ಸುದರ್ಶನ, ಸೊನ್ನೆ ಮುಂದೆ ಸೊನ್ನೆಯನ್ನು ಎಷ್ಟೇ ಬರೆಯುತ್ತಾ ಹೋದ್ರು ಆ ಸೊನ್ನೆಗೆ ಲವಲೇಶು ಬೆಲೆ ಎನ್ನುವುದಿರುವುದಿಲ್ಲ. ಆ ಸೊನ್ನೆ ಎಡಗಡೆಯಲ್ಲಿ ಸೊನ್ನೆಯಾಗಿ ಒಂದು ಅಂಕೆಯ ಸಂಖ್ಯೆ ಎನ್ನುವುದು ಬೇಕಾಗ್ತದೆ. ಆಗ ಪ್ರತಿಯೊಂದು ಸೊನ್ನೆಗೂ ಸಹ ಅದರ ವ್ಯಾಪ್ತಿ ಹೆಚ್ಚಾಗ್ತಾ ಹೋಗುತ್ತದೆ, ಸ್ಥಾನ ಹೆಚ್ಚಾಗ್ತಾ ಹೋಗುತ್ತದೆ. ನಿನಗೆ ಸೊನ್ನೆಯೋಪಾದಿಯಲ್ಲಿ ಸಂಖ್ಯೆ ರೀತಿಯಲ್ಲಿ ಇದ್ದವ ನಾನಿದ್ದೇನೆ. ನನ್ನನ್ನ ಮರೆತು ವ್ಯವಹರಿಸ್ತೀಯ ಅಂತ ಆದ್ರೆ ನಿನಗೆ ವಿನಾಶ ಕಾಲ ಅಂತಲೇ ಅರ್ಥ.
ಆಗ್ಲಿ.
ಆದಿ ಅಂತ ಇಲ್ಲದೆ ಇದ್ದಂತಹ ಅನಂತರಾದಂತ ನನ್ನನ್ನು ಅರ್ಥ ಮಾಡಿಕೊಳ್ಳದೆ ಅಳತೆ ಮಾಡುವುದಕ್ಕೆ ಹೊರಡ್ತೀಯ ಅಂತ ಆದ್ರೆ ನಿನಗೆ ಅಧಪತನದ ಹಾದಿ ಕಟ್ಟಿಟ್ಟ ಬುದ್ಧಿಯೇ ಹೌದು. ಆದ್ದರಿಂದ ಸತ್ವಗುಣೋಪೇತವಾದಂತಹ ಈ ಲೋಕದಲ್ಲಿ ರಾಜಸ ಗುಣದಿಂದಲೇ ಮೆರೆಯುತ್ತಾ ಇದ್ದಂತಹ ನಿನಗೆ ನಾನು ಕೊಡುವಂತಹ ಶಾಪ ಏನು ಗೊತ್ತಾ? ನೀನು ಭೂಲೋಕದಲ್ಲಿ ಒಬ್ಬ ರಾಜಸ ಗುಣವನ್ನು ಹೊಂದಿರುತ್ತಾ
ಕರಿಯ ಬರದನ ನುಡಿಯ ಕೇಳಿಗೆ, ಕರಿಯ ಬರದನ ನುಡಿಯ ಕೇಳಿ ಸುದರ್ಶನಗೆ ಸುಜ್ಞಾನ ಮೂಡಲು ಕರವ ಜೋಡಿಸಿ ಚರಣ ಕೆರಗುತ್ತಾಗ, ಚರಣ ಕೆರಗುತ್ತ ಮುದ್ದಿಸಿದನು ದೇವ.
ಏನಾಗಿ?
ಮನ್ನಿಸೆನ್ನ ಪರಾಧವಾಗ, ಮನ್ನಿಸೆನ್ನ ಪರಾಧವ, ಮಾಧವ ಸುಪ್ರಸನ್ನ ಮೂರುತಿ ಕೇಶವ, ಮಾಧವ ಸುಪ್ರಸನ್ನ ಮೂರುತಿ ಕೇಶವ, ಮಾಧವ ಕೇಶವ ಮಾಧವ. ಎನ್ನೊಳೆ ಭೇದ ನಿನ್ನೊಳಿಲ್ಲವೂ ವಾದ, ಎನ್ನೊಳೆ ಭೇದ ನಿನ್ನೊಳಿಲ್ಲವೂ ವಾದ, ಮುನ್ನ ನಂಬಿದೆ ಪಾದ ಇನ್ನಂತೂ ಕುಮೋದ, ಮುನ್ನ ನಂಬಿದೆ ಪಾದ ಇನ್ನಂತೂ ಕುಮೋದ. ಮನ್ನಿಸೆನ್ನ ಪರಾಧವ ಮಾಧವ ಸುಪ್ರಸನ್ನ ಮೂರುತಿ ಕೇಶವ, ಮಾಧವ ಸುಪ್ರಸನ್ನ ಮೂರುತಿ ಕೇಶವ, ಮಾಧವ ಕೇಶವ ಮಾಧವ.
ಅಯ್ಯೋ, ಅಯ್ಯೋ, ಅಯ್ಯೋ. ಏನಾಗಿ ಹೋಯ್ತು, ಇದೇನಾಗಿ ಹೋಯ್ತು? ಮಾಧವ, ಮುಕುಂದ, ಮುರಾರೇ, ನಾರಾಯಣ, ನಾ ಮಾಡಿದ್ದು ತಪ್ಪಾಗಿ ಹೋಯ್ತು, ತಪ್ಪಾಗಿ ಹೋಯ್ತು. ಸಾರಿ ಸಾರಿ ಸಾರಿ. ನೀನೇ ಹೇಳಿದವನಲ್ವೇ ಸುದರ್ಶನ ಕರವನ್ನ ಏರು, ಕರವನ್ನ ಏರು ಎಂಬುದಾಗಿ. ಆದರೆ ವಿಪರೀತವಾಗಿರುವಂತಹ ಅಹಂಕಾರ ಅನ್ನುವಂಥದ್ದು ನನ್ನ ಮೈ ಸೇರಿದ ದೆಸೆಯಿಂದಲಾಗಿ ಈಗ ನನ್ನ ಪಾಲಿಗೆ ಶಾಪ ಬಂದಿತ್ತಲ್ಲ, ಶಾಪ ಬಂದಿತ್ತಲ್ಲ. ಹೌದು, ಕೆಟ್ಟ ಮೇಲೆ ಬುದ್ಧಿ ಬರುವುದಲ್ವೇ? ಇಲ್ಲಿಯವರೆಗಾಗಿ ನಿನ್ನಲ್ಲಿಯೋ ಅಥವಾ ತಾಯಿ ಲಕ್ಷ್ಮೀದೇವಿಯಲ್ಲಿಯೋ ನಾ ಅದಟನ್ನು ತೋರಿಸಿಬಿಟ್ಟೆ. ಆಡಬಾರದ ವಚನಗಳನ್ನೆಲ್ಲ ನನ್ನ ಬಾಯಿಂದ ಆಡಿಬಿಟ್ಟೆ. ಇಲ್ಲ ದೇವರೇ, ನಾ ಮಾಡಿದ್ದು ಸರ್ವತಾ ಅಪರಾಧ ಆದದ್ದು ಹೌದು. ಸದಾ ಕಾಲ ನಿನ್ನ ಜೊತೆಗೆ ಇರುವವ ನಾನು. ಆದ್ರೆ ಎಲ್ಲ ತಿಳಿದಂತ ನಾನು ನಿನ್ನಲ್ಲಿ ಹೇಳಿದ್ದೇನು, ಸುದರ್ಶನನಿಂದಲೇ ಶ್ರೀಹರಿ ಎಂಬುದಾಗಿ. ಅಲ್ಲವೇ ಅಲ್ಲ, ಅಲ್ಲವೇ ಅಲ್ಲ. ತೇನವಿನ ತೃಣಮಪಿ ನ ಚಲತಿ ಅಂತ ಹೇಳಿದ್ರು. ನಿನ್ನ ಆಜ್ಞೆ ಒಂದು ಇಲ್ಲಂತಾದ್ರೆ ಹುಲ್ಲು ಕಟ್ಟಿಯೂ ಅಲ್ಲಾಡುವುದಿಲ್ಲವಲ್ಲ. ಹಾಗಿದ್ರೆ ನಾ ಎಷ್ಟು, ನಾ ಏನು? ನೀನೊಂದು ಸಿಂಧು, ನಾನೊಬ್ಬ ಬಿಂದು. ನೀನೇ ಕಲ್ಪ, ನಾನೇ ಅಲ್ಪ. ಈ ಆದಿ ಅಂತ್ಯ ರಹಿತನಾಗಿರುವಂತಹ ನಿನ್ನ ಹಿರಿಮೆಯನ್ನು ತಿಳಿದಿರುವಂತಹ ನಾನು ಈ ರೀತಿಯಾಗಿ ಅಪರಾಧವನ್ನ ಮಾಡಿಬಿಟ್ಟೆ. ಈಗ ನನ್ನ ಪಾಲಿಗೆ ಶಾಪ. ಇಲ್ಲ ದೇವ್ರೆ, ನಿನ್ನನ್ನು ಬಿಟ್ಟು ನಾನಿರಲಾರೆ. ನಾ ಬದುಕುವುದು ಅಸಾಧ್ಯ, ಅಸಾಧ್ಯ. ಈ ವೈಕುಂಠವನ್ನು ತೊರೆದು ಭೂಲೋಕದಲ್ಲಿ ಹೋಗಿ ನಾ ಹೇಗೆ ಜೀವಿಸಲಿ, ಜನ್ಮವನ್ನು ತಾಳಲಿ? ದೇವರೇ, ನನ್ನದ್ದು ಸರ್ವತಾ ಅಪರಾಧ ಆದದ್ದೌದು. ಇದಕ್ಕೊಂದು ಹುಸಿ ಶಾಪವನ್ನು ಕೊಡು ದೇವ.
ಭಕ್ತ ಚಿಂತಿಸಬೇಡ ರಥವೀರ್ಯ ಸುತನಾಗಿ ಪ್ರತಿಯೋ ಜನಿಸು ನೀನು ಅತ್ರಿಜನಾಗಿ ಸಮಸ್ತ ವಿದ್ಯೆಯ ಬೋಧಿಸುತ್ತ ಉದರಿಸುವೆನು.
ಮಗು ಸುದರ್ಶನ.
ಪುರುಷೋತ್ತಮ.
ನಿನ್ನ ಮೈ ದವಡಿ ನೇಮರಿಸಿದ್ದೇನೆ, ತಲೆಯನ್ನು ಸವರಿದ್ದೇನೆ. ನಿನ್ನ ಕುರಿತಾದಂತಹ ವಾತ್ಸಲ್ಯವೇ ಅದಕ್ಕೆ ಕಾರಣ ಮಗು. ಈ ಪ್ರಪಂಚದಲ್ಲಿ ಯಾರೇ ಆಗಲಿ ತಾವು ಬೆಳೀತಾ ಇದ್ದೇವೆ ಎನ್ನುವುದು ಅವರಿಗೆ ಗೊತ್ತಿರಬೇಕಾಗುತ್ತದೆ. ಮಾತ್ರ ಅಲ್ಲ, ನನ್ನ ಬೆಳವಣಿಗೆಗೆ ಯಾರು ಕಾರಣರು ಎನ್ನುವುದನ್ನು ಸದಾ ಕಾಲವೂ ನೆನಪಿಟ್ಟುಕೊಳ್ಳಬೇಕಾಗುತ್ತದೆ. ಅಹಂಕಾರ ಎನ್ನುವುದು ಯಾರಿಗೂ ಒಳ್ಳೆಯದಲ್ಲ. ಅದರಲ್ಲೂ ಜಾಣನಾದವನು ತಾನು ಮಾಡಿದ ತಪ್ಪಿನಿಂದಲೇ ಪಾಠ ಕಲಿಯುವುದಕ್ಕೆ ಮುಂದಾಗುವುದಲ್ಲ. ನಾವು ಮಾಡಿದ ತಪ್ಪಿನಿಂದಲೇ ಪಾಠ ಕಲಿಯಬೇಕಿದ್ರೆ ಸುದೀರ್ಘವಾದಂತಹ ಆಯಸ್ಸು ಎನ್ನುವುದು ಬೇಕಾಗುತ್ತದೆ. ನಿಜವಾಗಿಯೂ ಮತ್ತೊಬ್ಬರು ಮಾಡಿದ ತಪ್ಪಿನಿಂದ ನಾವು ಪಾಠ ಕಲಿಯಬೇಕಾಗುತ್ತದೆ. ಈಗಾಗಲೇ ಜಯ ವಿಜಯರ ಕಥೆ ಏನಾಗಿ ಹೋಗಿದೆ ಎನ್ನುವುದನ್ನು ತಿಳಿದಿರುತ್ತಾ ನೀನು ಪ್ರಮತ್ತನಾಗಿ ಮೆರೆಯುವುದಕ್ಕೆ ಮುಂದಾದೆ. ಆದ ಕಾರಣದಿಂದಲೇ ಶಬ್ದನಾದೆ. ಈಗ ಅಜ್ಞಾನವೆಂಬ ಅಂಧಕಾರ ತೊಲಗಿತು. ನಾನು ಯಾರು ಎನ್ನುವುದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೆ. ವಿಷಾಪವನ್ನು ಕೇಳುವುದಕ್ಕೆ ತೊಡಗಿದ್ದೆ. ಮಗು, ಹೀಗಾಗಬೇಕು ಎನ್ನುವುದು ನಿಯತಿ ಹೌದು. ಯಾಕೆಂದ್ರೆ ಇದುವರೆಗೆ ನೀನು ಸದ್ಭಕ್ತನಾಗಿಯೇ ಕಾಲ ಕಳೆದವ. ಆದ್ರೆ ಈಗ ಮಾತ್ರ ದುರಹಂಕಾರಿಯಾಗಿ ಮೆರೆದೆ. ಸೂರ್ಯನ ಪ್ರಕಾಶ ಎಲ್ಲ ವಸ್ತುಗಳ ಮೇಲೆ ಒಂದೇ ರೀತಿಯಲ್ಲಿ ಬಿದ್ದರೂ ಸಹ ಸೂರ್ಯಕಾಂತ ಶಿಲೆ ಮೇಲೆ ಬಿದ್ದಾಗ ಅದು ಹೆಚ್ಚಾಗಿ ಪ್ರಜ್ವಲನಗೊಳ್ಳುತ್ತದೆ, ಬಿಸಿಯಾಗುತ್ತದೆ. ಅದಕ್ಕೆ ಕಾರಣ ಸೂರ್ಯಕಾಂತ ಶಿಲೆಯಲ್ಲಿರುವಂತಹ ಅಂತಸತ್ವ, ಅಂತಗುಣವೇ ಹಾಗೆ. ರಾಜಸ ಗುಣೋಪೇತನಾದಂತಹ ನೀನು ಅಹಂಕಾರಿಯಾಗಿ ಮೆರೆಯುವುದಕ್ಕೆ ಮುಂದಾದೆ. ತತ್ಫಲವಾಗಿ ಕೆಳಗಿಳಿಯಬೇಕಾದಂತಹ ಅನಿವಾರ್ಯತೆ ನಿನಗೆ ಒದಗಿ ಬಂತು. ಆದ್ದರಿಂದಲೇ ಈಗ ಶಾಪ ಕೊಟ್ಟಿದ್ದೇನೆ. ಶಾಪದ ರೀತಿಯ ನೀವು ಭೂಲೋಕದಲ್ಲಿ ಹುಟ್ಟಬೇಕಾದ ಅನಿವಾರ್ಯವೇ ಹೌದು. ಮಗು, ಯೋಚನೆ ಮಾಡು. ಮಗು ಒಂದು ರಕ್ಷೆ ಹಿಡಿದಾಗ, ಕೆಸರಿನ ಹೊಂಡಲ್ಲಿ ಬಿದ್ದಾಗ ತಾಯಿಯು ಅವನನ್ನ ಎತ್ತಿ ನಾಲ್ಕು ಪೆಟ್ಟು ಕೊಡ್ತದೆ. ಆದ್ರೂ ಮಗು ಅಳುವುದಕ್ಕೆ ಆರಂಭಿಸಿದಾಗ ಮತ್ತೆ ಅದಕ್ಕೆ ಸ್ನಾನಾದಿ ಕರ್ಮಗಳನ್ನು ಮಾಡಿ ಮತ್ತೆ ಮುದ್ದಿಸುವುದಿಲ್ವೇ ಹೇಳು? ತಪ್ಪು ಮಾಡಿದಾಗ ಶಿಕ್ಷೆ ಮಾಡಬೇಕಾದ್ದು ಎಲ್ಲ ತಂದೆ ತಾಯಿಯರ ಕರ್ತವ್ಯ ಹೌದು. ಇಲ್ಲದೆ ಇದ್ರೆ ಮಕ್ಕಳು ಅಧಪತನ ದಾರಿಯನ್ನು ತುಳಿಯುವುದು ಮಾತ್ರ ಅಲ್ಲ, ಲೋಕಕ್ಕೂ ಮಾರಕರಾಗಿ ಬೆಳೆಯುತ್ತಾರೆ. ಆದ್ರೆ ನೀನು ಹೀಗಾಗುವುದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡಬೇಕು. ಅದೊಂದು ಸಂಕಲ್ಪವೇ ಹೌದು. ಭೃಗು ಋಷಿಯ ಶಾಪವೇ ಕಾರಣವಾಗಿ ಯುಗ ಯುಗದಲ್ಲಿ ಬಗೆ ಬಗೆಯ ರೂಪವನ್ನು ಧರಿಸಬೇಕಾದ ಅನಿವಾರ್ಯತೆ ನನಗೆ ಒದಗಿ ಬಂದಿದೆ. ನಟನಾದವನು ವೇದಿಕೆಯಲ್ಲಿ ಸರಿಯಾಗಿ ನಟಿಸಬೇಕು ಅಂತಾದ್ರೆ ಸುಂದರವಾದಂತಹ ಒಂದು ವೇದಿಕೆ ನಿರ್ಮಾಣ ಆಗಬೇಕೋ ಬೇಡವೋ? ನನ್ನ ಅವತಾರ ಗ್ರಹಣಕ್ಕೆ ಸರಿಯಾದಂತಹ ವೇದಿಕೆ ನಿರ್ಮಾಣ ಆಗಬೇಕು. ಆ ವೇದಿಕೆ ನೀನಾಗಬೇಕು. ಹೇಗೆ ಗೊತ್ತಾ? ಭೂಲೋಕದಲ್ಲಿ ಮಾಹಿಷ್ಮತಿ ಅಧಿಕಾರಿ ಕೃತವೀರ ರಾಕಾವತಿಯರ ಮಗನಾಗಿ ಕರವಿಹೀನನಾಗಿ ನೀನು ಹುಟ್ಟುತ್ತಿ. ಆ ಹೊತ್ತಿಗೆ ಅತ್ರಿ ಅನಸೂಯರ ಮಗನಾಗಿ ಗುರು ದತ್ತಾತ್ರೇಯನಾಗಿ ನಾನೇ ಬರ್ತೇನೆ. ನಿನಗೆ ಬೋಧಿಸಬೇಕಾದಂತ ಎಲ್ಲ ಸದ್ವಿಧಿಯನ್ನು ಬೋಧಿಸ್ತೇನೆ. ಯಾವಾಗ ಬ್ರಹ್ಮ ದ್ವೇಷವನ್ನು ಕಟ್ಟಿಕೊಂಡು ನೀನು ರಾಜಸ ಗುಣೋಪೇತನಾಗಿ ಅಹಂಕಾರಿಯಾಗಿ ಮುಂದುವರಿತೀಯೋ, ಅದೇ ಹೊತ್ತಿಗೆ ಜಾಮದಗ್ನಿಯಾಗಿ, ಅಂದ್ರೆ ಭಾರ್ಗವರಾಮನಾಗಿ ನಾನೇ ಬಂದು ನಿನ್ನನ್ನು ಕೊಲ್ಲುವುದರ ದ್ವಾರ ಪ್ರಪಂಚದಲ್ಲಿ ಯಾರು ದುಷ್ಟರಿದ್ದಾರೋ, ಮತಾಂಧರಾಗಿ ಮರೆಯುತ್ತಾರೋ ಅವರನ್ನೆಲ್ಲ ಕೊಂದು ಧರ್ಮ ಸಂಸ್ಥಾಪನೆ ಮಾಡಬೇಕಾದಂತಹ ಆದರ್ಶ ನನ್ನ ಕಣ್ಣ ಮುಂದಿದೆ. ಅದೊಂದು ವೇದಿಕೆ ಈಗ ನಿರ್ಮಾಣ ಆಯಿತು. 1000 ಅರೆಯನ್ನು ಹೊಂದಂತಹ ನೀನು ಮೊದಲು ಕರವಿಹೀನಾಗಿ ಹುಟ್ಟಿದ್ರು ಸಹ ಆಮೇಲೆ ಸಾವಿರದ ಕರವನ್ನು ಹೊಂದುವಂತಹ ಕಾರ್ತವೀರ್ಯನಾಗಿ ಹುಟ್ಟುವಂತಹ ಅವಕಾಶ ನನಗೆ ಒದಗಿ ಬಂದಿದೆ. ಆ ಬಳಿಕ ನಾನೇ ಬಂದು ಈ ಸ್ಥಾನವನ್ನು ಕಲ್ಪಿಸಿಕೊಡ್ತೇನೆ. ಹೋಗು ಮಗು.
ಆಗಲಿ ಅಂತೆ, ನಿನ್ನ ಸೇವೆಯಲ್ಲಿಯೇ ನಿರತನಾಗಿರ್ತೇನೆ.